ಈ ಜಗತ್ತನ್ನು ಅನುಭವಿಸ್ತೀಯಲ್ಲ, ಚೆನ್ನಾಗಿ ಅನುಭವಿಸು. ಏನು ಮಾಡಿ, ಇದು ಜಗತ್ತದಲ್ಲ, ಸುಮ್ಮನೆ ಒಂದು ಸುಖದ ವಸ್ತು ಅಂತ ತಿಳ್ಕೋಬೇಡ. ಈ ವಸ್ತುವಿನೊಳಗೆ ದೇವರಿರೋದರಿಂದ ಇದೆಲ್ಲ ಪ್ರಸಾದ ಅಂತ ತಿಳ್ಕೋ. ಇದು ಪ್ರಸಾದ. ಇದು ಪ್ರಸಾದ ಬರೇ ವಸ್ತು ಅಲ್ಲ. It is not an object of sense pleasure. ಇದು ಕೇವಲ ನೋಡಕ್ಕಲ್ಲ, ಇದರಲ್ಲಿ ಪಾವಿತ್ರ್ಯತೆ ಅದ. ಇದು ನಾನು ಮಾಡಿದ್ದಲ್ಲ, ದೇವರಿಂದ ತುಂಬಿದ್ದು. ಆದ್ದರಿಂದ ಇದು ಪವಿತ್ರ ಅಂತ ನೋಡು, ಕಣ್ಣು ಪವಿತ್ರ ಆಗ್ತದೆ ಅಷ್ಟೆ. ಇಲ್ಲದೇ ಇದ್ರೆ ಮತ್ತೊಂದು ದೃಷ್ಟಿಯಿಂದ ನೋಡು, ಮನುಷ್ಯನ ಕಾಮ ಶುರುವಾಗ್ತದೆ, ಮನುಷ್ಯನಾಗ ಲೋಭ ಶುರುವಾಗ್ತದೆ. ಒಬ್ಬ ಮಾರುಕಟ್ಟೆ ಮನುಷ್ಯ, ಫ್ಲೋರಿಸ್ಟ್, ಹೂವು ಮಾರವ, ಅವ ಏನು ಮಾಡ್ತಾನೆ, ಈ ಹೂವು ನೀವು ಅವ್ರ ಕೈಯಾಗ ಕೊಡ್ರಿ, ಅವ ಅದಕ್ಕೆ ಬೆಲೆ ಕಟ್ತಾನೆ. ಇದಕ್ಕೆ ಒಂದು ಅರ್ಧ ರೂಪಾಯಿ, ಅದಕ್ಕೆ 2 ರೂಪಾಯಿ ಇಟ್ಟು ಕಟ್ಟಿ ಮುಗಿಸಿ ಬಿಡ್ತಾನೆ. ಹೌದಲ್ಲ ಹೇಳಿ? ಅವನ ದೃಷ್ಟಿಯೊಳಗೇನಿಲ್ಲ, ಬರೀ 2 ರೂಪಾಯಿ ಅದಾವ, ಇನ್ನೇನೂ ಇಲ್ಲ ಅವನ ದೃಷ್ಟಿಯೊಳಗೆ. ನೀವು 2 ರೂಪಾಯಿ ಕೊಟ್ಟರೆ ತಗೊಂಡು ಹೋಗು ಅಂತಾನೆ. ಅವನಿಗೆ ಹೂವಿಲ್ಲ. ಅವನಿಗೆ ಏನು ಕಂಡತು ಅಂದರೆ 2 ರೂಪಾಯಿ ಕಂಡತು ಅಷ್ಟೇ. ದೋನ್ ರೂಪಾಯಿ ದಿಸ್ಲಿ ಅಷ್ಟು, ಇನ್ನೇನು ಕಂಡದ? ಆದರೆ ಇದ ಹೂವು, ಇದು ಸಾಮಾನ್ಯ ಹೂವು ಅಲ್ಲ. ಇದು ರಾಮನು ಇಂಥ ಹೂಗಳನ್ನು ಎತ್ತಿ ಸೀತಾದೇವಿ ಕೊಡ್ತಿದ್ದ. ಅದಕ್ಕೆ 2 ರೂಪಾಯಿ ಏನು ಹೇಳಿ? ಅರಣ್ಯದಾಗ ಭಯಾನಕವಾದ ಅರಣ್ಯ, ಅಂತಲ್ಲಿ ಸೀತಾದೇವಿ, ರಾಮ, ಲಕ್ಷ್ಮಣ ಹಿಂಗೆ ಹೋಗ್ತಾ ಇದ್ದಾರೆ. ಎಲ್ಲೆಲ್ಲಿ ಚಲೋ ಹೂವು ಕಂಡು ರಾಮ ಹಿಂಗೆತ್ತಿದ್ದ, ಎತ್ತಿ ಸೀತಾದೇವಿಗೆ ಕೊಡ್ತಿದ್ದ. ಇದನ್ನು ವಾಸನೆ ನೋಡು, ಎಷ್ಟು ಚೆನ್ನಾಗಿದಾವ ಅಂತ ಹೇಳ್ತಿದ್ದ. ಯಾಕೆ? ಸೀತಾದೇವಿ ಸಣ್ಣವಳು, ಅರಣ್ಯದಲ್ಲಿ 14 ವರ್ಷ ತಿರುಗಾಡಬೇಕಾಗಿತ್ತು, ಮಲಗಲಿಕ್ಕೆ ಸ್ಥಾನ ಇರಲಿಲ್ಲ. ಎಲ್ಲಿ ಅವಾಗೆಲ್ಲಿ ಪಂಚತಾರ ಹೋಟೆಲ್ ಇದ್ವೇನು ಅರಣ್ಯದಾಗ? ಅಂಥಲ್ಲಿ ಸೀತಾದೇವಿ ಪಾಪ, ಆಕೆಗೆ ಯಾವ ಅನುಭವನೂ ಇಲ್ಲ, ಅರಣ್ಯಕ್ಕೆ ಹೋದ ಅನುಭವನೇ ಇಲ್ಲ. ಇಂಥ ಸೀತಾದೇವಿ ಹೋಗ್ತಾ ಇದ್ರೆ ಆಕೆ ಮನಸ್ಸನ್ನು ಸಂತೋಷವಾಗಿ ಇಡೋದಕ್ಕಾಗಿ ಹಿಂಗೆ ಹೂಗಳನ್ನು ಎತ್ತಿ ಕೊಡ್ತಿದ್ದ. ಆ ಹೂವಿನ ಬೆಲೆ 2 ರೂಪಾಯಿ ಏನು?
ಅವನ ಕಣ್ಣಿಗೆ ಆ ಹೂವು ಅದ್ಭುತ, ಸೀತಾದೇವಿಗೆ ಆ ಹೂವು ಅಮೂಲ್ಯ. ಹೌದಲ್ಲ ಹೇಳಿ? ಹಂಗೆ ನೋಡೋ ದೃಷ್ಟಿಕೋನ ಬದಲಾಯಿತು. ಇನ್ನೊಂದಿಷ್ಟು ಮುಂದಕ್ಕೆ ಹೋದರು ಇದ ಹೂವ ನೋಡಿ, ಈ ಹೂವ ನೋಡ್ದ ಒಬ್ಬ ನೋಡ್ದ, ಅದ್ಭುತ ಅನಿಸ್ತು. ಮೀರಾಬಾಯಿ ನೋಡಿದ್ಲು, ಅದ್ಭುತ ಹೂವ, ಅದನ್ನೋದು ಕೃಷ್ಣಕ್ಕೆ ಕೊಟ್ಲು. ಆಕೆಗೆ ಭಗವಂತ ಕಂಡ. ಮೊದಲನೇದವಾಗ 2 ರೂಪಾಯಿ ಕಂಡತು, ರಾಮನಿಗೆ ಸೌಖ್ಯ ಕಂಡತು ಇದರಾಗ. ಇಲ್ಲೊಬ್ಬದಾಳ ಮೀರಾಬಾಯಿ ಇದನ್ನು ತಗೊಂಡು ಹೋಗಿ ಹಿಂಗೆ ಕೊಟ್ಟಾಗ ಆಕೆಗೆ ಸಾಕ್ಷಾತ್ ಭಗವಂತ ಕೃಷ್ಣ ಕಂಡಷ್ಟೆ. ಹೇಳಿ ಹೆಂಗದ? ಆದ್ದರಿಂದ ಹೂವು ಏನಿದು? 2 ರೂಪಾಯಿ ಅಥವಾ ಸುಖದ ವಸ್ತು ಅಷ್ಟೇ ಅಲ್ಲ, ಇದು ದೇವನ ಕೃತಿ. ಇದು it is a creation of God, a creation of God. ಎಷ್ಟು ಸುಂದರ ಬಣ್ಣ ಕೊಟ್ಟಾರ. ಏನ್ ನಾ ಕೊಟ್ಟೇನಿ, ಏನ್ ನೀವು ಕೊಟ್ಟಿರ? ಹೆಂಗೆ ಬಣ್ಣಗಳದಾವ? ಏನು ಮಣ್ಣಾಗ ಬಣ್ಣದ ಏನು? ಯಾವ ನೆಲದಾಗ ಈ ಹೂವು ಹುಟ್ಟುತ್ತದೆ ಅಲ್ಲಿ ಹುಡುಕ್ಯಾಡಿ ಹುಡುಕ್ಯಾಡಿ ಬಣ್ಣ ತೆಗೀಲಿಕ್ಕೆ ಆಗ್ತದೇನು? ಯಾರು ಇದಕ್ಕೆ ಬಣ್ಣ ಮ್ಯಾಗಿಂದ ಹಾಕ್ಯಾರೇನು? ಅದಕ್ಕೆ ಬಣ್ಣ ಭಾಳ ಕಡಿಮೆ ಬಿದ್ದದ, ಒಂದಿಟ್ಟು ಹಾಕ್ರಿ ಅಂತ ನೆಲದ ಮೇಲೆ ಹಾಕ್ಯಾರೇನು? ಯಾರೂ ಏನೂ ಮಾಡಿಲ್ಲ. ಮಣ್ಣಾಗಿಂದ ಬಣ್ಣ ಬಂದದ, ಅದೇ ಮಣ್ಣಾಗಿಂದ ಹಳದಿನೂ ಬಂದದ, ಕೆಂಪನೂ ಬಂದದ, ಹಸಿರು ಬಂದದ, ಎಲ್ಲ ಬಂದದ. ಮೈಕೆಲ್ ಆಂಜಲೋ ಅಂತ ಒಬ್ಬ ದೊಡ್ಡ ಪೇಂಟರ್, ಜಗತ್ ಪ್ರಸಿದ್ಧ. He lived in Italy. It is this Michelangelo who made Italy once a richest country in this world. ಭಾಳ ಅದ್ಭುತ ಮಾಡಿದ್ದು. ಅಂಥ ಮೈಕೆಲ್ ಆಂಜಲೋ ಹೇಳ್ತಾನೆ, ಮೈಕೆಲ್ ಆಂಜಲೋ ಹೇಳ್ತಾನೆ, ನಾನು ಬಣ್ಣ ಬಳಿತೇನೆ, ನಾನು ಬಳಿತೇನೆ ಅನ್ನೋದು ನನಗೂ ಗೊತ್ತದ, ನಾನು ಕೈ ಹೊಲಸು ಮಾಡ್ಕೊಂಡೇನಿ, ಬ್ರಷ್ ಹಿಡಿದು ಮಾಡೇನಿ. ದೇವರು ಏನೂ ಮಾಡಿಲ್ಲ, ಬ್ರಷನೂ ಇಲ್ಲ, ಬಣ್ಣದ ಪೆಟ್ಟಿಗೆನೂ ಇಲ್ಲ, ಕೈನೂ ಇಲ್ಲ, ಬಣ್ಣ ಬಳದಾನ ಅಷ್ಟೆ. ಎಷ್ಟು ಚಂದದೆ. There is no brush, no color box, no hand, but he has painted the flower in red and yellow.
ಹೌದಲ್ಲ ಹೇಳಿ? ದೇವರೆಲ್ಲ ಮಾಡ್ಯಾನ, ಆದರೆ ಏನು ಗೊತ್ತಿಲ್ಲ, ಕಾಣೋದಿಲ್ಲ. ನಾವೊಂದೇ ಚಿತ್ರ ಬರೆದು ನಮ್ಮ ಹೆಸರು ಹಾಕ್ತೇವೆ, ದೇವರು ಎದರ ಮೇಲೂ ಹಾಕಿಲ್ಲ. ನಿಮ್ಮನ್ನ ಬರದಾನ, ನಿಮ್ಮ ರೂಪ ಮಾಡಿಲ್ಲೇನು? ನಿಮಗೊಂದು ರೂಪ ಕೊಟ್ಟಾನ, ಎಲ್ಲಿ ಬರದಾನ? ಇದರ ಕೆಳಗೆ ಎಲ್ಲರೇ ಅದ? ಭೂಮಂಡಲವನ್ನೇ ಮಾಡ್ಯಾನ? ಇಲ್ಲ. ಅದೇ ಮಣ್ಣು ತಗೊಂಡು ಒಂದು ಮನಿ ಮಾಡಿದ ಕೂಡಲೇ this is my house ಬರದ ಮ್ಯಾಲ ಮ್ಯಾಲ ಏಕ್ದಮ್ ಬರದ ಶಿಲಾ ಶಾಸನ ಮಾಡಿದ. ಅವಾಗ ಶಿಲಾ ನಕ್ತು. ಶಿಲಾ ಅಂತೂ ನನ್ನ ಮಾಡ್ದವ ಕೋಟ್ಯಾವಧಿ ವರ್ಷದ ಹಿಂದೆ, ನೀ ಅದನ್ನು ಕಲ್ಲು ತಂದು ಹಿಂಗಿಟ್ ನಿನ್ನ ಹೆಸರು ಬರೆದ ಮಾತ್ರಕ್ಕೆ ನಾನು ನಿನ್ನ ವಾಕ್ಯನೇನು? मी कोट्यावधी वर्ष पूर्वीच होतो, मला निर्माण करणारा तू नव्हे, तो देव सत्य. त्याचे नाव माझ्यावर नाही, तुमचे नाव आहे, म्हणून मी तुमचे होणार नाही. सांग, ಆಗೋದಿಲ್ಲ, ಅದು ಸಾಧ್ಯನೇ ಇಲ್ಲ. ಸುಮ್ಮನೆ ನಾವು ಬರ್ಕೊಳ್ಳೋದು, ಅದು ಬೀಳ್ತದೆ, ಮತ್ತೆ ಬರೆಯೋದು, ಮತ್ತೆ ಬೀಳ್ತದೆ. ಹಿಂಗೆ ಕಲ್ಲು ಮಾಡ್ಕೋತ ಹೋಗೋದು, ಏನು ಸಂತೋಷ ಆಗ್ತದೆ ಮನುಷ್ಯ. ಹಿಂಗೆ ಮಾಡಿ ಅದರ ಕೆಳಗೆ ನಮ್ಮ ಹೆಸರು ಬರೆದು ಕೂಡಲೇ ಇಷ್ಟು ಆನಂದ ಆಗ್ತದೆ, ಉಳಿದೇವಿ ಜಗತ್ನ್ಯಾಗ ಅಂತ. ಜಗತ್ತ ಹೋಗುವಾಗ ನಾವ್ಯಾರು ಉಳಿಯವ್ರು? ಅದ ಭೂಮಿನೇ ಅಲಗಾಡಿ ಹೋಗುವಾಗ ಭೂಮಿ ಮ್ಯಾಲಿರುವ ಮೂರ್ತಿಗಳು ಉಳಿತಾವೇನು? ಭೂಕಂಪ ಆಗೋದಿಲ್ಲೇನು? The earth quakes and the mansions and palaces ಏನಾಗ್ತಾವ? Crumble to the ground. ಸುಮ್ಮನೆ ಹಿಂಗೆ ಪೆಟ್ಟಿಗೆ ಹಂಗೆ ಬಿದ್ದು ಹಾಕ್ತಾವ. ಸುಮ್ಮನೆ ಭೂಮಿ ಭಾಳ ತಡ ಮಾಡಿ ಸುಮ್ಮನೆ ಸಾವಕಾಶ ಅಳಿಗಾಡ್ತದಂತೂ ಚಲೋ ಅದ. ಕೊಯ್ನ ಒಂದು ಸಲ ಸುಮ್ಮನೆ ಸ್ವಲ್ಪ ಹೆಚ್ಚು ಅಳಿಗಾಡೋಣ ಅಂತ ಅಳಿಗಾಡಿದ್ರೆ ಮಹಾರಾಷ್ಟ್ರ ಅಳಿಗಾಡ್ತು. ಅಕಸ್ಮಾತ್ ಇನ್ನೊಂದು ಸಲ ಬಂದು ಈ ಸಲ ಒಂದನೇ 40 ಸೆಕೆಂಡ್ ಅಲ್ಲ, ಈ ಸಲ ಒಂದು ತಾಸು ಅಳಿಗಾಡೋಣ ಅಂತ ಅಳಿಗಾಡಿದ್ರೆ ಎಲ್ಲ ರಿಚಾರ್ಡ್ ಸ್ಕೇಲು ಹೋಯಿತು, ಎಲ್ಲ ಸ್ಕೇಲುಗಳು ಮುರಿದು ಹೋಗಿ ಬಿಡ್ತಾವ. ಭೂಮಂಡಲ ಅಳಿಗಾಡಿದರೆ ಗತಿ ಏನಾದೀತು? ಯಾವ ಮನೆ ಉಳಿತಾವ? ಯಾವ ಕಲ್ಲುಗಳು ಉಳಿತಾವ? ಯಾವ ಮೂರ್ತಿಗಳು ಉಳಿತಾವ? ಈಶಾವಾಸ್ಯಮಿದಂ ಸರ್ವಂ ತೇನ. ಆದ್ದರಿಂದ ಈ ಹುಚ್ಚು ಹವ್ಯಾಸ ಬಿಟ್ಟು ವಸ್ತುಗಳೆಲ್ಲ ದೇವನ ವಸ್ತುಗಳು ಅಂತ ಅನುಭವಿಸು ಮನುಷ್ಯನೇ. ಪ್ರಸಾದ ಮಾಡಿಕೋ.
ನೋಡು ರೂಪಪ್ರಸಾದ, ಕೇಳು ಶಬ್ದ ಪ್ರಸಾದ, ಇಲ್ಲೇನು ಉಣ್ಣು ಇದು ದೇವನ ಪ್ರಸಾದ. ಒಂದು ರೊಟ್ಟಿ ಹಿಂಗೆ ಕೈಯೊಳಗೆ ಇಟ್ಟುಕೊಂಡು ಉಣ್ಣುವಾಗ ಇದು ದೇವನ ಪ್ರಸಾದ. ಗುಡಿಗೆ ಹೋಗಿ ಕೊಟ್ಟ ಬಳಕಲ್ಲ, ತಲೆಯಾಗ ನಾವು ತಿಳ್ಕೋಬೇಕು ದೇವರು ಕೊಟ್ಟಾನ ಅಂತ ಮುಗೀತಲ್ಲಿಗೆ. ದೇವರ ಪ್ರಸಾದ. ನೀರ ದೇವರ ಪ್ರಸಾದ. ನೀರು ಯಾರು ಮಾಡ್ಯಾರೇನು? ಈಗ ನೀವು ನಳ ಹಾಕ್ಕೊಂಡು ಹಿಂಗೆ ಬಿಟ್ಟು ಕೂಡಲೇ ಬೀಳ್ತದ ನೀರು. ನೀರು ಮಾಡಿಲ್ಲ, ನೀರ ಹೊಲಸು ಮಾಡೇವಿ, ಇಲ್ಲ ಮಲಿನ ಮಾಡ್ದೇವಿ. ಆ ಬಳಿಕ ಅದನ್ನು ಸ್ವಚ್ಛ ಮಾಡಕ್ಕೆ ಹೋದೇವಿ, ಝೀರೋ ಬಿ ಹಾಕಿದೇವಿ. ನಾವು ಹೊಲಸು ಮಾಡಿ ನಾವು ಝೀರೋ ಬಿ ಹಾಕಿ ನೀರು ಸ್ವಚ್ಛ ಮಾಡ್ದೇವಿ ಅಂದೇವಿ. ಆಕಾಶದಿಂದ ಬೀಳುವ ನೀರ ಕೋಟ್ಯಾವಧಿ ವರ್ಷಗಳಿಂದ ಸ್ವಚ್ಛ. ಎಷ್ಟು ಅದ್ಭುತ ನೀರು. ಅದನ್ನು ಬೀಳುವಾಗ ದೇವರು ಕೊಟ್ಟ ನೀರ ಅಂತ ಕುಡಿ, ಅದೇ ಧರ್ಮದ, ಅದೇ ಅಧ್ಯಾತ್ಮ. ಅವಾಗ ಮನಸ್ಸು ಕೆಡೋದಿಲ್ಲ. ಇದೆಲ್ಲ ದೇವರದು ಅಂತ ಅನುಭವಿಸಿದರೆ ಮನಸ್ಸು ಕೆಡೋದಿಲ್ಲ. ದೇವರ ಪುಷ್ಪಗಳಿವ ಇವು, ಸತ್ಯ ವಿಶ್ವದ ಪುಷ್ಪಗಳಿವ. They belong to the universe. These flowers belong to the universe. ಹಿಂಗೆ ಈ ಭಾವ ದೇವನಿಂದ ಬಂದಾವ. He has given unto me, hence I have to experience them, enjoy them, enjoy their beauty and fragrance. ಹಂಗ ನೀನು ಅನುಭವಿಸು. ಭುಂಜೀತಾಹ, ಮತ್ತು ಅನುಭವಿಸಲಾರ್ದ ಇರಬಾರದು. ಕಣ್ಣದ ಒಂದು ಬಳಕ ಕಣ್ಣು ಮುಚ್ಚಿಕೊಂಡಿರಬಾರದು. ಕಿವಿ ಅದ ಒಂದು ಬಳಕ ಕಿವಿ ಮುಚ್ಚಿಕೊಂಡಿರಬಾರದು. ಕೈ ಇರೋ ತಕ ಕೆಲಸ ಮಾಡಬೇಕು, ಕಾಲಿರೋ ತಕ ನಡೀತಿರಬೇಕು, ಕಣ್ಣಿರೋ ತಕ ನೋಡ್ತಿರಬೇಕು, ಕಿವಿ ಇರೋ ತಕ ಕೇಳ್ತಿರಬೇಕು. ಇವೆಲ್ಲ ಇರೋ ತಕ ಅನುಭವಿಸ್ತಾ ಇರಬೇಕು. ಆದರೆ ಇದು ದೇವರ ಪ್ರಸಾದ ಅಂತ ಅನುಭವಿಸ್ತಿರಬೇಕು ಅಷ್ಟೆ. ನೀವು ಮನ್ಯಾಗ ಹೋಗ್ರಿ, ನೀವ ಮಾಡೋಲ್ರ ಕಡೆಗೆ, ಆದ್ರೆ ಗೊತ್ತಿರಲಿ, ಜ್ವಾಳ ನಿಮ್ಮದಲ್ಲ, ರೊಟ್ಟಿ ನಿಮ್ಮದು, ಹೋಳಿಗೆ ನಿಮ್ಮದು. ಆದರೆ ಹೋಳಿಗೆಯೊಳಗೆ ಏನೇನು ಹಾಕ್ತೇವೆ ಅದು ಯಾವುದೂ ನಮ್ಮದು ಅಲ್ಲ. ಗೋಧಿ ನಮ್ಮದಲ್ಲ, ಹೌದಲ್ಲ? ಶುಗರ್ ಕೇನ್ ನಮ್ಮದಲ್ಲ, ಯಾವುದೂ ನಮ್ಮದಲ್ಲ, ಬೆಂಕಿನೂ ನಮ್ಮದಲ್ಲ, ಗಾಳಿನೂ ನಮ್ಮದಲ್ಲ, ಹಾಕಿದ ನೀರು ನಮ್ಮದಲ್ಲ, ಆ ಬಳಿಕ ಏನು ಬಡಿತೇವಲ್ಲ ಈ ಶಕ್ತಿ ನಮ್ಮದಲ್ಲ, ಎಲ್ಲ ಬಂದದ್ದೇ.
ಅಂತ ತಿಳ್ಕೊಂಡು ಈ ರೊಟ್ಟಿ ಉಣ್ಣುವಾಗ, ಹೋಳಿಗೆ ಉಣ್ಣುವಾಗ ದೇವನೇ ಇದು ನಿನ್ನ ಪ್ರಸಾದ ಅಂತ ಉಂಡ್ರೆ ಅದೇ ಅಧ್ಯಾತ್ಮ ಅಷ್ಟೇ. ಸುಮ್ಮನೆ ಪ್ರಸಾದ ಆಯಿತು. ಎಲ್ಲ ಅನುಭವಿಸೋದು ಪ್ರಸಾದ ಅಂತ. ಮನಸ್ಸು ಕೆಡೋದಿಲ್ಲ ಅಷ್ಟೇ, ಮನಸ್ಸು ಸ್ವಚ್ಛ ನಿಮ್ಮದೇ ಇರಲಿ, ಪ್ರಸಾದ ಅಂತ ಅನುಭವಿಸೋದು ಅಷ್ಟೆ. ತೇನ ತ್ಯಕ್ತೇನ ಭುಂಜೀಥಾಹ, ಮತ್ತು ನಮ್ಮ ಪಾಲಿಗೆ ಏನು ಬಂದದ ಅದು ಪ್ರಸಾದ ಅಂತ ತಿಳ್ಕೋಬೇಕು. ಈಗ ನನ್ನ ಪಾಲಿಗೆ ಇಂಥದೊಂದು ದೇಹ ಬಂದದೆ, ಇದು ಕೆಂಪಿಲ್ಲ, ಸ್ಕಾಟಿಷ್ ರಂಗ, ಇದು ಅಮೇರಿಕನ್ ರಂಗ, ಒಂಥರ ಬಿಳಿಗೆಂಪಿಲ್ಲ, ಚೀನಿಗಳಂಗ ಹಳದಿ ಇಲ್ಲ. ಆದರೆ ಏನಾಯಿತು, ನನ್ನ ಪಾಲಿಗೆ ಬಂದ ಬಣ್ಣವನ್ನು ನಾನು ಅನುಭವಿಸಬೇಕು ಆನಂದವಾಗಿ. ಯಾಕೆದು ಪ್ರಸಾದ, ದೇವ ಕೊಟ್ಟ ಪ್ರಸಾದ, nature has given unto me, ಅದನ್ನು ಅನುಭವಿಸೋದು. ಈಗ ನಿಮಗೊಂದು ಶರೀರ ಕೊಟ್ಟದ ನಿಸರ್ಗ, ಚಲೋ ಕೊಟ್ಟದೆ, ಬಹಳ ಚಂದದಿರಿ. ಆದರೂ ಒಂದು ಸ್ವಲ್ಪ ಆವಾಗ ಒಂದಿಷ್ಟು ತಲೆನೋವ, ಇವಾಗ ಒಂದಿಷ್ಟು ತಲೆನೋವ, ಅದ್ರ ಕೂಡನೇ ಅನುಭವಿಸೋದು. ಇದು ಇಷ್ಟದ ಅಂದ ಬಳಿಕ ಅದೊಂದು ಸ್ವಲ್ಪ ಅನುಭವಿಸೋದು ಅಷ್ಟೆ. ಎರಡು ಕೂಡ ನಮ್ಮ ಪಾಲಿಗೆ ಏನು ಬಂತೋ ಅದನ್ನು ಅನುಭವಿಸೋದು. ಹಾಗಿಲ್ಲಲ್ಲ ಅಂತ ತಲೆ ಕೆಡಿಸಿಕೊಂಡ್ರೆ ಗತಿ ಹೆಂಗೆ ಜಗತ್ತು? ನಿಮ್ಮಂಗೆ ನಾ ಇಲ್ಲ ಅಂದ್ರೆ ಏನರ್ಥ? ನನಗೂ ಇಷ್ಟೆಲ್ಲ ಜನ ಅದಾರ ಇಚಲ್ಕರಂಜಿಗೆ, ಎಂಥೆಂಥ ಮಹಲ್ ಕಟ್ಟ್ಯಾರ, ಎಷ್ಟು ಚಲೋ ಮನೆ ಕಟ್ಕೊಂಡಾರೆ, ಕೂರ್ಗೆ ಕೂರ್ಗೆ ಮನೆ ಕಟ್ಕೊಂಡಾರೆ, ನಮಗೇನೂ ಇಲ್ಲಲ್ಲ ಅಂತ ತಲೆ ಕೆಡಿಸ್ಕೊಂಡ್ರೆ ಸಂತೋಷದಿಂದ ಬದುಕೋದು ಹೆಂಗೆ? ಸಂತೋಷದಿಂದ ಬದುಕೋದು ಹೆಂಗೆ? ಈ ಊರಾಗ ಬಂದೇವಿ, ಈ ಊರಾಗ ಒಂದು ಮನೆ ಇಲ್ಲಲ್ಲ ಅಂದೇವಿ. ಮುಂದಿನ ಊರಿಗೆ ಹೋದೇವಿ, ಮುಂಬೈಗೆ ಹೋದೇವಿ, ಅಲ್ಲೊಂದು ಮನೆ ಇಲ್ಲಲ್ಲ ಅಂದೇವಿ. ಹಿಂಗೆ ಇಲ್ಲ ಅನ್ಕೋತ ಹೋದ್ರೆ ಜಗತ್ತಿನೊಳಗೆ ಸಂತೋಷದಿಂದ ಬದುಕೋದು how is it possible? We are here to enjoy the life. इथं कशाला आलो आहोत आम्ही? भांडण करायला नाही, संग्रह करायला नाही, संतोषाने राहायला आलो इथं. आमच्या वाटेत काय काय मिळाले आहे ते सर्व प्रसादच म्हणून अनुभव करायचं त्याचा. ಅದು ಅದರಾಗ ಮಜಾ ಇರೋದದ, ಅದು ಮಜಾ. ಎಷ್ಟೇ ಇರಲಿ, ಒಂದೇನೋ ಹೇಳ್ತಾರೆ, ಒಂದು ಕಾಗಿತ್ತು, ಕಾಗೆ ನೋಡಿರಲ್ಲ, ಕಾವಳ, ಹೆಸರು ಎಷ್ಟು ಚಂದದ, ಕಾವಳ ಅಂತ. ಅದು ಅದು ಬಹಳ ವರ್ಷಗಳಿಂದ ಭೂಮಂಡಲದಾಗದ, ಕೋಟ್ಯಾವಧಿ ವರ್ಷ ಪೂರ್ವೀಚ್ ಆಹೇತು. ನಾವೇನ ಇರಲಿಲ್ಲ ಭೂಮಂಡಲದಾಗ, ನಾವು ಬಂದು 20 ಲಾಖ ವರ್ಷ ಅದು ಸುಮ್ಮನೆ ಹೀಗೆ. ಕಾಗೆ ಬಂದು ಕೋಟಿ ವರ್ಷ ಅದು ಅಂದ್ರೆ ನಮ್ಗಿಂತ ಹಳಿದು ಪೂರ್ವಜ ಅದು. ಅದಕ್ಕೆ ಧ್ವನಿ ಚಲೋ ಇಲ್ಲ, ಧ್ವನಿ ಚಲೋ ಇಲ್ಲ, ವಾಯ್ಸ್ is very hoarse, ಅದು ಚಲೋ ಇಲ್ಲ. ಅದರದ್ದು ಬಣ್ಣ ಚಲೋ ಇಲ್ಲ, its colour is very dark, black colour. ಇವು ಎರಡು ಚಲೋ ಇಲ್ಲ, ನೋಡೋಕ್ಕೂ ಚಲೋ ಇಲ್ಲ, ಕೇಳೋಕ್ಕೂ ಚಲೋ ಇಲ್ಲ. ಆದರೆ ಯಾವಾಗಲೂ ಹಾರಾಡ್ಕೊಂಡು ಸ್ವಚ್ಛ ಮಾಡ್ಕೋತ ಸ್ವಚ್ಛ ಮಾಡ್ಕೋತ ಸ್ವಚ್ಛ ಮಾಡ್ಕೋತ ಮಜಾದಾಗದ. ಯಾವುದು ಯಾವುದು ಕಾಗೆ ಎಷ್ಟು ಮಜಾದಾಗದಂದ್ರೆ ಮನುಷ್ಯ ಕಟ್ಟಿದ ಮನಿ ಮ್ಯಾಲ ಇರ್ತದೆ, ಆದ್ರೆ ಮನುಷ್ಯನ ಕೈಯಾಗ ಸಿಕ್ಕಿಲ್ಲ ಅದು. ಗೊತ್ತಾತಂತ ನಮಗೆ? तुमच्या बरोबर असतो तो, परंतु बंधित झाला नाही. ಪ್ಯಾರೆಟ್ ಸಾರಖೆ ಇಲ್ಲೇನು ಅದು? ಪ್ಯಾರೆಟ್ ಅಂದ್ರೆ ಏನು? ಪೋಪಟ್. ಅದರಂಗೆ ಸಿಕ್ಕೊಂಡಿಲ್ಲ, ಅದು ಸಿಕ್ಕೊಂಡದ ಒಳಗೆ ಹಿಂಗೆ ಹಾರಿ ಬಂದು ಹಿಂಗೆ ಮ್ಯಾಗ ಕುಂಡ್ರದಾಗ ಮನುಷ್ಯ ಹಿಡಿದು ಒಳಗಿಟ್ಟ. ಕುಡಿ ಇಲ್ಲಿ, ನಾ ಕೊಟ್ಟದ್ದ ಕುಡಿ, ನಾ ಕೊಟ್ಟದ್ದ ತಿನ್ನು ಅಂತ ಒಳಗೆ ಹಾಕಿದ. ಮ್ಯಾಗ ಅದು ಕುಂತಿತ್ತಲ್ಲ ಕಾಗೆ, ಅದಂತೂ ಎಂಥ ಹುಚ್ಚದ ನೀವ, ನಾ ಹೆಂಗೆ ಇಲ್ಲೇ ಕುಂತೆ, ನಾನು ಹಿಡಿತಾನೇನವ? ಹಿಡಿದಿಲ್ಲ. ಯಾಕೆ? ನನ್ನ ಬಣ್ಣ ಕಪ್ಪದ, ನನ್ನ ಧ್ವನಿ ಸರಿ ಇಲ್ಲ, ಆದ್ದರಿಂದ ನಾನು ಸ್ವತಂತ್ರ, ನಿಂದೆಲ್ಲ ಚಲೋ ಅದ, ಅದಕ್ಕೆ ನೀ ಬಂಧಿತ. ಯಾರು ಚಲೋ ಹೇಳು ಅಂತು ಬದುಕೋ ರೀತಿ ಅದು. With black colour and with hoarse voice I can enjoy life, I can enjoy freedom. And you with fine colours and sweet voice, you are in bondage, you are imprisoned, and you will be there all your life. You have to spend your days in bondage. कसं आहे ಸರ್? ಅದಕ್ಕೆ ಅದು ಕಾಗೆ ಅಂತದ, ನಾನು ಎಷ್ಟು ಆರಾಮದೀನಿ ಎದ್ದದ್ರಾಗ. ನಮಗೆ ಹಂಗಾದ್ರೆ ನಮಗೆ ಕಪ್ಪು ಬಣ್ಣ ಇತ್ತಂದ್ರೆ ಕೆಟ್ಟ ಮುಖ ಮಾಡಿಕೊಂಡು ಏನಪ್ಪ ನಮ್ಮ ಜೀವನ ಎಲ್ಲ ಹಾಳಾಗಿ ಹೋತು ಅಂತೆ.
ನಮ್ಮದು ಸ್ವಲ್ಪ ಎಲ್ಲ ರಂಗ ಹಾಡಕ್ಕೆ ಬರೋದಿಲ್ಲ ಅಂತ ತಿಳ್ಕೊಳ್ಳಿ. ಎಲ್ಲರೂ ಹಂಗೆ ಹಾಡ್ತಾರೇನು? ಮುಂಬೈದಾಗ ಕುಂತವ್ರು ಹಾಡ್ತಾರೆ, ಹಂಗೆ ಹಾಡ್ತಾರೇನು? ಹಂಗೆ ಹಾಡಕ್ಕೆ ಬರೋದಿಲ್ಲ ಅಂತ ತಿಳ್ಕೊಂಡು ಅಳ್ಕೋತ ಕೂಡೋದೇನು? ನಮ್ಮಂಗೆ ಅವ್ರಿಗೆ ಇರಾಕೆ ಬರೋದಿಲ್ಲ, ನಮ್ಮಂಗೆ ಅವ್ರಿಗೆ ಇರಾಕೆ ಬರೋದಿಲ್ಲ. ಯಾಕೆ? ಅವರು ಯಾವಾಗಲೂ ರೊಕ್ಕ ತೊಗೊಂಡಿರ್ಬೇಕಾಗ್ತದೆ, ನಾವು ಪುಕ್ಕಟಿರ್ತೇವೆ ಜಗತ್ತಿನಾಗ. ಮಜಾದ ನೀವೆಲ್ಲ ಪುಕ್ಕಟ, ಹವಾ ಪುಕ್ಕಟ, ನೀರು ಪುಕ್ಕಟ, ಎಲ್ಲ ಮಸ್ತಾಗಿರ್ತೇವೆ, ನೋಡಕ್ಕೆ ಬೇಕಾದಷ್ಟದ. ಮುಂಬೈದಾಗ ಅಲ್ಲೇನದ, ಕೆಮ್ಮಿದ್ರೆ ರೊಕ್ಕ. ಏನು ಆಶ್ಚರ್ಯ ಅದ. ಭಾರಿ ಮೋಟ್ರದಾಗ ಹೋಗ್ತಾರೆ ಅನ್ನೋದು ಇಷ್ಟ ಕರೆ, ಬರೀ ಕೊಡ್ಕೋತ ಹೋಗೋದು, ಡಾಲರ್ ಕೊಡ್ಕೋತ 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 ಚಲ್ಕೋತ ಹೋಗೋದು. ನಾವು ಎರಡು ಕಾಲಲ್ಲೇ ನಡಿತೀವಿ, ನಾವೆಲ್ಲಿ ಕೊಡ್ತೀವಿ? ಯಾವ ಟ್ಯಾಕ್ಸ್ ಕೊಟ್ಟೇವೇನು? ಯಾವುದರ ಬೇಕಾದ ರೋಡ್ ಮ್ಯಾಗ ನಡಿತೇವೆ, ಇದಕ್ಕೆ ಟ್ಯಾಕ್ಸ್ ಇಲ್ಲ. 100 ವರ್ಷ ನಮ್ಮನ್ನು ಒಯ್ತದ, ತಿರುಗಾಡ್ತಾವ, ಈ ಕಾಲಿಗೆ ಯಾವುದಿಲ್ಲ. ಕಾಲು ಒಂದು ಹೋದ ಬಳಿಕ ಮೋಟ್ರ್ ಏನು ಮಾಡೋದದ, ಕಾರ್ ಏನು ಮಾಡೋದದ? ಎಂಥ ಸುಂದರ ದೇಹ ಇದು ಅಂತ ತಿಳ್ಕೊಂಡು ಎದ್ದದ್ರಾಗ ಸಂತೋಷ ಪಡೋದೇ ತೇನ ತ್ಯಕ್ತೇನ ಭುಂಜೀಥಾಹ. ಗುರು ಹೇಳ್ತಾನ ಋಷಿ, ನೋಡೋ ಆನಂದ ಪಡು, ಎಷ್ಟದ ಅಟ್ರಾಗ ಆನಂದ ಪಡು, ಇಲ್ಲ ಅಂತ ಯಾಕೆ ತಲೆ ಕೆಡಿಸ್ಕೋತಿ ಅಂತ. ತೇನ ತ್ಯಕ್ತೇನ, ತೇನ ಮೀನ್ಸ್ ಗಾಡ್, ಭಗವಂತ ಪರಮಾತ್ಮ. ತ್ಯಕ್ತೇನ ಜೇ काय आम्हाला दिले आहे, परमात्माने दिले आहे, त्यातच आम्हाला संतोषाने राहायचं आहे. ಏನು ನಮಗೆ ಕೊಟ್ಟಾನ ಅಷ್ಟ್ರಾಗ ಅಷ್ಟ್ರಾಗ ಆರಾಮ ಇರೋಕ್ಕಾಗೋದಿಲ್ಲ, ಎಷ್ಟು ಮಸ್ತಾಗಿರ್ಬೋದು. ಅದನ್ನು ಕಲ್ಕೋ ಅಂದ ಯಾರು? ಋಷಿ. ಮಕ್ಕಳಿಗೆ ಕಲಿಸ್ತಾನೆ, ಯಾಕೆ ಮಕ್ಕಳಿಗೆ ನಾ ಮುಂದೆ ವಯಸ್ಸದ, ಅದಕ್ಕೆ ಈಗ ಕಲಿಸ್ತಾನೆ ಹೆಂಗಿರಬೇಕು ಜಗತ್ತಿನಾಗ. ನಮಗೂ ಕಲಿಸ್ತಾರೆ, ಯಾವಾಗ ಮುಪ್ಪಾದ ಬಳಿಕ ಕಲಿಸ್ತಾರೆ, ಅವಾಗ ಆಯುಷ್ಯ ಇರೋದಿಲ್ಲ ಅದಷ್ಟೇ. ಇದೆಲ್ಲ ಯಾವಾಗ ಕಲಿಬೇಕು ಅಂದರೆ ಸಣ್ಣವರಿದ್ದಾಗ ಕಲಿತ್ರೆ ಮುಂದೆ ವಯಸ್ಸಿನಾಗ ಆರಾಮ್ ಇರಾಕ ಬರ್ತದೆ. ನಮ್ದು ಹಂಗೆ ಆಗೋಲ್ದು. ಈಗ್ಯಾಕೆ ಅದು ಅಧ್ಯಾತ್ಮ ಅಂತ, ಈಗ್ಯಾಕೆ ಅಧ್ಯಾತ್ಮ ಅಂತ. ಕಣ್ಣು ಕಾಣಾಗ ಅಧ್ಯಾತ್ಮ ಅಲ್ಲ, ಕಿವಿ ಕೇಳಾಗ ಅಧ್ಯಾತ್ಮ ಅಲ್ಲ, ಬದುಕಾಗ ಅಧ್ಯಾತ್ಮ ಅಲ್ಲ, ಇನ್ನೇನು ಸ್ಮಶಾನಕ್ಕೆ ಹೋಗಾಗ ಅಧ್ಯಾತ್ಮ ತಗೊಂಡ್ರೆ ಏನು ಮಾಡೋದದ? ತಿಳಿದ್ರಲ್ಲ ಅಧ್ಯಾತ್ಮ. ಅವಾಗ ಯಾವಾಗ ಬೇಕು? ಸಣ್ಣ ಮಕ್ಕಳಿಗೆ ಬೇಕು. ಅದಕ್ಕೆ ಈ ದೇಶದೊಳಗೆ ಸಣ್ಣ ಮಕ್ಕಳಿಗೆ ಉಪನಿಷತ್ತ ಹೇಳಿದರು, ಸಣ್ಣ ಮಕ್ಕಳಿಗೆ ಹೇಳಿದರು. ಯಾಕೆ? ಅವ್ರ ಮುಂದೆ 100 ವರ್ಷ ಬದುಕವ್ರದಾರ, ಅವ್ರ ಬದುಕು ಚಲೋ ಆಗಬೇಕು ಅಂತ ಹೇಳಿ ಎಷ್ಟು ಚಂದ ಹೇಳ್ತಾರೆ ಅವರು. ಈಶಾವಾಸ್ಯಮಿದಂ ಸರ್ವಂ ಯತ್ ಕಿಂಚ ಜಗತ್ಯಾಂ ಜಗತ್ ತೇನ ತ್ಯಕ್ತೇನ ಭುಂಜೀಥಾಹ. हे सर्व प्रसाद आहे, या भावनेने तुम्ही जगा, या भावनेने जगायचं. ಹಂಗ ಸಂತೋಷದಿಂದ ಬದುಕೋದದ ಈ ಜಗತ್ನ್ಯಾಗ. ಯಾರು ನಮ್ಮದು ಕಡಿಮೆ ಅಂತ ನೋಡಬಾರ್ದು, ಹೆಂಗದೇವಿ ಹಾಗೆ ಆನಂದವಾಗಿರೋದು.